ಕ್ಯಾನ್ಸರ್ನಿಂದ ಇದೀಗ ಅಪರ್ಣ ಅವರು ಅಡ್ಮಿಟ್ ಆಗಿದ್ದಂತಹ ಸಂದರ್ಭದಲ್ಲಿ ಸೃಜನ್ ಲೋಕೇಶ್ ಅವರು ಕಾಲ್ ಮಾಡಿ ಮಾತನಾಡಿಸಿದ್ರಂತೆ. ಅವತ್ತು ಅವರು ಕಣ್ಣೀರಲ್ಲಿ ನಾನು ಉಳಿಯಲ್ಲ ಸೃಜ ಎಂದು ಹೇಳಿದ್ದಾರೆ. ಈ ಒಂದು ನೋವನ್ನ ಇದೀಗ ಸಾವಿನ ನಂತರ ಇದೀಗ ಅಂತಿಮ ದರ್ಶನ ಪಡೆಯಲು ಬಂದಿದ್ದಂತಹ ಸೃಜನ್ ಲೋಕೇಶ್ ಇದೀಗ ಹೇಳಿ ಕಣ್ಣೀರನ್ನು ಇಟ್ಟಿದ್ದಾರೆ ವೀಕ್ಷಕರೇ. ಮಜಾ ಟಾಕೀಸ್ನಲ್ಲಿ ಅತ್ಯಂತ ಫೇಮಸ್ ಆಗಿದ್ದಂತಹ one and only Varalakshmi ಆದಂತಹ ಅಪರ್ಣ ಅವರು ಇದೀಗ ಅವರ ಕಾಮಿಡಿಯನ್ನ ಮೆಚ್ಚಿದವರು ಅನೇಕ ಜನ ಇದ್ದಾರೆ. ಸೊ ಆದರೆ ಇವತ್ತು ದಿಢೀರ್ ಸಾವಿನ ಸುದ್ದಿ ಕೇಳಿ ಅನೇಕರು ಕಣ್ಣೀರನ್ನು ಇಟ್ಟಿದ್ದಾರೆ. ಚಿತ್ರರಂಗವೇ ಒಂದು ಮರುಗಿ ಹೋಗಿದೆ ಅಂತಾನೆ ಹೇಳ್ಬೋದು ಈ ಒಂದು ಸಾವಿನ ಸುದ್ದಿ ಕೇಳಿ. ಸೊ ಅನೇಕ ಜನರಿಗೆ ಅಪರ್ಣ ಅವರ ಕಾಮಿಡಿ ಅಚ್ಚುಮೆಚ್ಚು ವೀಕ್ಷಕರೇ. ಆದರೆ ಇವತ್ತು ಸೃಜನ್ ಲೋಕೇಶ್ ಅವರು ಹೇಳಿದ್ದು ನೋಡಿ ನಿಜಕ್ಕೂ ಶಾಕ್ ಆಯಿತು ವೀಕ್ಷಕರೇ. ಅಪರ್ಣ ಅವರು ಕ್ಯಾನ್ಸರ್ನಿಂದ ಬಳಲುತ್ತಿದ್ದು ಎಲ್ಲ ಗಟ್ಟಿ ಮನಸ್ಸು ಮಾಡಿಕೊಂಡು ಉಳಿತೀನಿ ಅಂದ್ಕೊಂಡು ಸಾಹಸ ಮಾಡಿದಂಥ ಅಪರ್ಣ ಅವರು ಕೊನೆಗೂ ಉಳಿಲೇ ಇಲ್ಲ ನೋಡಿ. ಅವರು ಕಾಲ್ ಮಾಡಿದಾಗ ಸೃಜನ್ ಲೋಕೇಶ್ ಬಳಿ ನಗು ನಗುತ್ತಾ ಮಾತನಾಡ್ತಾ ಇದ್ರಂತೆ. ನಾವು ನಿಮಗೋಸ್ಕರ ಮಜಾ ಟಾಕೀಸ್ ಸ್ಟಾರ್ಟ್ ಮಾಡಿಲ್ಲ ಮೇಡಮ್, ಬೇಗ ಹುಷಾರಾಗಿ ಬನ್ನಿ ಎಂದು ಸೃಜನ್ ಲೋಕೇಶ್ ಹೇಳಿದ್ದಾರೆ. ಆದರೂ ಕೊನೆಗೂ ವಿಧಿಯ ಕೈವಾಡ ನೋಡಿ ಅವರು ಮತ್ತೆ ಮರಳಿ ಬರಲೇ ಇಲ್ಲ. ಅವರ ಕಾಮಿಡಿ ನೋಡೋಣ ಅಂದರೆ ಇದೀಗ ಇಲ್ಲ ವೀಕ್ಷಕರೇ. ಆದರೆ ಕನ್ನಡದ ಹೆಸರಾಂತ ಕಲಾವಿದೆ ಅಂತಾನೆ ಹೇಳ್ಬೋದು, ಫೇಮಸ್ ನಟಿ ಅಂತಾನೆ ಹೇಳ್ಬೋದು ಅಪರ್ಣ ಅವರನ್ನು. ಕಳೆದುಕೊಂಡು ಇಡೀ ಚಿತ್ರರಂಗ ಬಡವಾಗಿ ಹೋಗಿದೆ ಅಂತಲೇ ಹೇಳಿದರೆ ತಪ್ಪಾಗ್ಲಾರ್ದು ವೀಕ್ಷಕರೇ. ಅವರ ಅಂತಿಮ ದರ್ಶನಕ್ಕೆ ಹಲವಾರು ಜನಸಂಖ್ಯೆಯ ಗಣ್ಯಾತಿ ಗಣ್ಯರು, ರಾಜಕೀಯ ವ್ಯಕ್ತಿಗಳು ಹಾಗೆ ಸೆಲೆಬ್ರಿಟಿಗಳು ಆಗಮಿಸ್ತಾ ಇದ್ದಾರೆ. ಈ ಒಂದು ನೋವಿನ ಸಂಗತಿಯನ್ನ ಹೇಳಲಿಕ್ಕೆ ನಮಗೂ ಕೂಡ ಆಗ್ತಾ ಇಲ್ಲ ವೀಕ್ಷಕರೇ. ಅಷ್ಟು ಅಚ್ಚುಮೆಚ್ಚು ಅಂತಾನೆ ಹೇಳ್ಬೋದು ಅಪರ್ಣ ಅವರು. ಸ್ನೇಹಿತರೆ, ಇದೀಗ ಸೃಜನ್ ಲೋಕೇಶ್ ಅವರು ಮಾತನಾಡ್ತಿದ್ದಂತಹ ಸಂದರ್ಭದಲ್ಲಿ ನಾನು ಉಳಿಯಲ್ಲ ಸೃಜ, ಡಾಕ್ಟ್ರು ನನಗೆ ಉಳಿಯಲ್ಲ, 6 ತಿಂಗಳು ಸಮಯ ಅಷ್ಟೇ ಕೊಟ್ಟಿದ್ದಾರೆ, ಏನು ಮಾಡಲಿ ಅನ್ನೋದನ್ನು ಅಳುತ್ತಾ ಮಾತನಾಡ್ತಾ ಇದ್ದಾರಂತೆ. ಈ ಒಂದು ಸನ್ನಿವೇಶವನ್ನು ನೋಡಿದರೆ ನಿಜಕ್ಕೂ ಎಂಥವರಿಗೂ ಕಣ್ಣೀರು ಬರುತ್ತೆ ವೀಕ್ಷಕರೇ. ದೇವರು ವಿಧಿಯ ಬರಹ ಏನು ಮಾಡೋಂಗಿಲ್ಲ ವೀಕ್ಷಕರೇ. ಕಳ್ಕೊಂಡಿದ್ದೀವಿ ಚಿತ್ರರಂಗದ ಒಂದು ಅದ್ಭುತ ಕಲಾವಿದೆ. ಸೊ ಇವರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ. ಮಿಸ್ you madam, ನಿಮ್ಮ ಅನಿಸಿಕೆಗಳನ್ನು ದಯಮಾಡಿ ತಿಳಿಸಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.